ಕರ್ನಾಟಕದ ಪ್ರಮುಖ ಅಥವಾ ಮಹಾನ್ ದ್ವೇಷ ಭಾಷಣಕಾರ ಯಾರು? ಹೀಗೊಂದು ಪ್ರಶ್ನೆಯನ್ನು ನೀವು ಗ್ರೋಕ್, ಜೆಮಿನಿ, ChatGPT ಅಂತಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಳನ್ನು ಕೇಳಿದರೆ ತಟ್ಟನೆ ಸಂಘ ಪರಿವಾರದ ನಾಯಕರ ಒಂದು ಪಟ್ಟಿ ನಿಮ್ಮ ಕೈಗೆ ಸಿಗುತ್ತೆ. AI ಎಕ್ಕಿಕೊಟ್ಟಂತಹ ಹೆಸರುಗಳಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ ಇದ್ದೇ ಇರ್ತಾರೆ. ಕರ್ನಾಟಕದ ಮಹಾನ್ ದ್ವೇಷ ಭಾಷಣಕಾರ ಯಾರೆಂದು ಕೃತಕ ಬುದ್ಧಿಮತ್ತೆ ಅಂದರೆ AI ಹೇಳಬೇಕಾಗಿಲ್ಲ. ಸ್ವತಃ ಬುದ್ಧಿ ಇರುವ ಮತ್ತು ಕರ್ನಾಟಕದ ರಾಜಕಾರಣವನ್ನು ಸೂಕ್ಷ್ಮವಾಗಿ ನೋಡುವ ಯಾರಿಗಾದರೂ ಕೂಡ ಕಲ್ಲಡ್ಕ ಭಟ್ಟರ ವೃತ್ತಾಂತ ತಿಳಿಯದೇ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ದ್ವೇಷದ ಮಾತುಗಳನ್ನು ಸಾರ್ವಜನಿಕ ವೇದಿಕೆಗಳಲ್ಲಿ ಅವರು ಆಡಿದ್ದಾರೆ. ಮುಸ್ಲಿಂ ಮಹಿಳೆಯರನ್ನು ಗುರಿಯಾಗಿಸಿಕೊಂಡು ಪದೇ ಪದೇ ಹೇಳಿಕೆಗಳನ್ನು ನೀಡ್ತಿರುವಂತಹ ಮತ್ತು ಮುಸ್ಲಿಂ ವಿರುದ್ಧ ದ್ವೇಷ ಉದ್ದೀಪಿಸಲು ಸದಾ ಪ್ರಯತ್ನಿಸುವ ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧ ಪ್ರಕರಣಗಳ ಮೇಲೆ ಪ್ರಕರಣಗಳಿವೆ. ಆದರೆ ತನ್ನ ಹಳೆಯ ಚಾಳಿಯನ್ನಂತೂ ಈ ವ್ಯಕ್ತಿ ಬಿಟ್ಟಿಲ್ಲ. ಒಂದೇ ತಪ್ಪನ್ನು ಪದೇ ಪದೇ ಮಾಡುವವರನ್ನು ಕಾನೂನಿನ ಪರಿಭಾಷೆಯಲ್ಲಿ ಹ್ಯಾಬಿಚ್ಯುವಲ್ ಅಫೆಂಡರ್ ಅಂತ ಕರೀತಾರೆ. ಕಲ್ಲಡ್ಕ ಪ್ರಭಾಕರ ಭಟ್ ಅಂತಹ ಅಪರಾಧ ಗೀಳು ಹೊಂದಿರುವಂತಹ ವ್ಯಕ್ತಿ ಎಂಬುದು ಕಾನೂನು ಮತ್ತು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಆದರೆ ಈ ವ್ಯಕ್ತಿ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ತಿರೋದು ಹೇಗೆ? ಈ ಕುರಿತು ನಾವು ಚಿಂತಿಸಬೇಕಾಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಉಪ್ಪಳಿಗೆಯಲ್ಲಿ ಇತ್ತೀಚೆಗೆ ಅಂದರೆ ಅಕ್ಟೋಬರ್ 20ರಂದು ನಡೆದಂತಹ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪ್ರಭಾಕರ ಭಟ್ ದ್ವೇಷದ ಭಾಷಣವನ್ನು ಮಾಡಿ ಮತ್ತೆ ಚರ್ಚೆಗೆ ಬಂದರು. ಮುಸ್ಲಿಂ ಮಹಿಳೆಯರ ವಿರುದ್ಧ ತುಚ್ಛವಾಗಿ ಮಾತಾಡಿರುವುದು ಬಹಳಪಂಥೀಯ ಯೂಟ್ಯೂಬ್ ಚಾನಲ್ ಆದಂತಹ ಕಹಳೆಯಲ್ಲಿ ಯಥಾವತ್ತು ಪ್ರಸಾರವಾಗಿತ್ತು.
ಅದೇ ಆಚೆ ಮನೆಯಲ್ಲಿ ಒಬ್ಬಳು ಬ್ಯಾರ್ತಿದ್ಲು, ಅವಳಿಗೆ ಆರನೇದಾಗಿ ಏಳನೇದು ಗರ್ಭಿಣಿ ಅವಳು. ಅವರು ಹೋಗಿ ಕೇಳಿದ್ರ ಈ ಕಿನ್ನಿದಿಲ್ಲ ನಾಯಿ ಕಿನ್ನಿದಿಲ್ಲ ದೀಪನ ಕೇಳಲಿಲ್ಲ, ಕೇಳೋ ಧೈರ್ಯನಿಲ್ಲ. ಎರಡನೇದು ಅವರು ಹೇಳ್ತಾರೆ ಅದು ಅಲ್ಲನಿಗೋಸ್ಕರ ಅಂತ.
ಆಚೆ ಮನೆಯಲ್ಲಿ ಒಬ್ಬಳು ಬ್ಯಾದ್ರಿ ಇದ್ದಳು, ಅವಳು ಆರನೆಯದ್ದು ಆಗಿ ಏಳನೇ ಮಗುವಿನ ಗರ್ಭಿಣಿಯಾಗಿದ್ಲು. ಅವಳಿಗೆ ಯಾರಾದರೂ ಕೇಳಿದ್ರ ನೀನು ನಾಯಿ ಮರಿ ಹಾಕಿದ ಹಾಗೆ ಆಗ್ತಾ ಇದೀಯಾ ಅಂತ? ಅವರು ನಮ್ಮ ಮಕ್ಕಳು ಅಲ್ಲಾವಿಗೋಸ್ಕರ ಅಂತ ಹೇಳ್ತಾರೆ, ನೀವೇನಾದರೂ ಮಹಾಲಿಂಗೇಶ್ವರಿಗಾಗಿ ಮಕ್ಕಳನ್ನು ಮಾಡ್ಕೊಳ್ತೀರಾ ಎಂದು ಕಲ್ಲಡ್ಕ ಪ್ರಭಾಕರ ಭಟ್ ಪ್ರಚೋದಿಸಿದ್ರು.
ಈಗ ಉಳ್ಳಾಲ ಮಂಗಳೂರು ಆ ಕ್ಷೇತ್ರದಲ್ಲಿ ಹಿಂದೂ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ, ಕಾದರೆ ಗೆಲ್ಲುವುದು. ಯಾಕೆಂದರೆ 1,10,000 ಜನ ಬ್ಯಾರಿಗಳಲ್ಲಿ ಓಟು.
ಮುಂದುವರೆದು ಹೇಳ್ತಾರೆ ಅವರು, ಮಂಗಳೂರು ವಿಧಾನಸಭಾ ಕ್ಷೇತ್ರ ಅಂದರೆ ಉಲ್ಲಾಳದಲ್ಲಿ ಹಿಂದೂಗಳು ಗೆಲ್ಲಲು ಸಾಧ್ಯವೇ ಇಲ್ಲ, ಅಲ್ಲಿ ಕಾದರೇ ಗೆಲ್ಲೋದು. ಯಾಕೆಂದರೆ 1,10,000 ಓಟ್ ಬರೀ ಬ್ಯಾರಿಗಳದೇ ಇದೆ, ಹಿಂದೂಗಳು 90,000 ಮಾತ್ರ ಇರೋದು. ನಮ್ಮನ್ನು ಸರ್ವನಾಶ ಮಾಡ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲಿ 3ಕ್ಕಿಂತ ಕಡಿಮೆ ಮಕ್ಕಳಿರಬಾರ್ದು ಅಂತ ಮುಸ್ಲಿಂ ವಿರೋಧಿ ದ್ವೇಷ ಭಾಷಣವನ್ನು ಮಾಡಿದ್ರು. ಭಟ್ ವಿರುದ್ಧ ದಲಿತ ಮಹಿಳೆ ಅಂದರೆ CPMನ ಸಂಘಟಕಿ ಈಶ್ವರಿ ಪದ್ಮುಂಜ ಅವರು ನೀಡಿದ ದೂರಿನ ಅನ್ವಯ BNS section 79, 196, 299, 302, 3/5 ಈ ಸೆಕ್ಷನ್ಗಳ ಅಡಿಯಲ್ಲಿ ಕೇಸನ್ನು ದಾಖಲಿಸ್ಕೊಂಡ್ರು.
ಅಕ್ಟೋಬರ್ 30ರಂದು ವಿಚಾರಣೆಗೆ ಹಾಜರಾಗುವಂತೆ ಭಟ್ಗೆ ಪೊಲೀಸರು ನೋಟಿಸನ್ನು ನೀಡಿದರು. ಇದನ್ನು ಪ್ರಶ್ನಿಸಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಕೋರ್ಟ್ ಮೊರೆಯನ್ನು ಹೋದರು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ 6ನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ ಅರ್ಜಿಯನ್ನು ಕೈಗೆತ್ತಿಕೊಂಡು ಮುಂದಿನ ವಿಚಾರಣೆವರೆಗೆ ಬಂಧನ ಸೇರಿದಂತೆ ಬಲವಂತದ ಕ್ರಮ ಬೇಡ ಅಂತ ತಿಳಿಸ್ತು. ಪದೇ ಪದೇ ದ್ವೇಷ ಭಾಷಣವನ್ನು ಮಾಡುವಂತಹ ವ್ಯಕ್ತಿಗೆ ಈ ರೀತಿಯ ವಿನಾಯಿತಿಯನ್ನು ಕೊಡ್ತಾ ಇರ್ಬೋದು ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆಗೆ ಗ್ರಾಸ ಆಗಿದೆ. ಆತನ ದ್ವೇಷ ಭಾಷಣಗಳ ಪ್ರವೃತ್ತಿಯ ಕಡೆ ಒಮ್ಮೆ ಕಣ್ಣು ಹಾಯಿಸಿದರೆ ಕಾನೂನಿನ ವಿನಾಯಿತಿಗಳು ಪ್ರಶ್ನಾರ್ಥಕವಾಗಿ ಉಳಿತವೆ ಮತ್ತು ಸರ್ಕಾರ ಮಾಡ್ತಿರುವಂತಹ ಸಡಿಲಿಕೆಗಳು ಕೂಡ ಕಾಣಲಾರಂಭಿಸ್ತವೆ. 2019ರ ಡಿಸೆಂಬರ್ 16ರಂದು ವೈರಲ್ ಆದಂತಹ ವಿಡಿಯೋ ಕಲ್ಲಡ್ಕ ಪ್ರಭಾಕರ ಭಟ್ ಬೆಳೆಸ್ತಿರುವಂತಹ ವಿಷಮಯ ಪರಿಸರವನ್ನು ಅನಾವರಣ ಮಾಡ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಕಲ್ಲಡ್ಕದಲ್ಲಿರುವಂತಹ ಶ್ರೀರಾಮ ವಿದ್ಯಾಕೇಂದ್ರ ಪ್ರೌಢಶಾಲೆಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಬಾಬ್ರಿ ಮಸೀದಿ ಧ್ವಂಸ ಪ್ರಹಸನವನ್ನು ಪ್ರದರ್ಶನ ಮಾಡಲಾಯಿತು.
ಕೈಗೆ ಸಿಕ್ಕಿದ ವಸ್ತುಗಳಿಂದ ಗುಮ್ಮಟವನ್ನು ಒಡೆಯಲಾರಂಭಿಸ್ತಾರೆ. ರಣೋತ್ಸಾಹದಿಂದ ಹನುಮ ಭಕ್ತರು ಹನುಮ ಆವೇಶದಿಂದ ಬಾಬ್ರಿ ಕಟ್ಟಡವನ್ನು ಧ್ವಂಸ ಮಾಡುತ್ತಾರೆ. ಸಂಜೆ ಬೋಲೋ ಶ್ರೀರಾಮಚಂದ್ರ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಹನುಮಾನ್, ಬೋಲೋ ಬಜರಂಗ ಬಲಿ ಕಿ.
11 ಮತ್ತು 12ನೇ ತರಗತಿಯ ವಿದ್ಯಾರ್ಥಿಗಳ ಗುಂಪು ಬಾಬ್ರಿ ಮಸೀದಿ ಧ್ವಂಸವನ್ನು ಮರುಸೃಷ್ಟಿಸುವಂತಹ ಪ್ರಹಸನವನ್ನು ಮಾಡಿತ್ತು. ನೂರಾರು ಮಕ್ಕಳು ಒಮ್ಮೆಲೆ ನುಗ್ಗಿ ಮಸೀದಿಯ ಪ್ರತಿಕೃತಿಯನ್ನು ಧ್ವಂಸ ಮಾಡುವುದು ಮತ್ತು ನಂತರ ಆ ಜಾಗದಲ್ಲಿ ಶ್ರೀರಾಮನ ಮೂರ್ತಿಯನ್ನು ಸ್ಥಾಪಿಸುವುದು ವಿಡಿಯೋದಲ್ಲಿ ಸೆರೆಯಾಗಿತ್ತು. ಹನುಮ ಭಕ್ತರು ಕೈಗೆ ಸಿಕ್ಕ ವಸ್ತುಗಳಿಂದ ಬಾಬ್ರಿ ಕಟ್ಟಡವನ್ನು ಧ್ವಂಸ ಮಾಡ್ತಾರೆ. ಬೋಲೋ ಶ್ರೀರಾಮಚಂದ್ರ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಹನುಮಾನ್ ಅಂತ ಆ ಪ್ರಹಸನವನ್ನು ನಿರೂಪಣೆ ಮಾಡಲಾಗಿತ್ತು. ಇದೆಲ್ಲವೂ ವಿಡಿಯೋದಲ್ಲಿ ಸೆರೆಯಾಗಿತ್ತು. ಇಂತಹ ನಾಟಕವನ್ನು ಪ್ರದರ್ಶಿಸುವುದು ತಪ್ಪಲ್ವೇ, ಸುಪ್ರೀಂ ಕೋರ್ಟ್ ನೀಡಿರುವ ಸೂಚನೆಗೆ ವಿರುದ್ಧ ಅಲ್ಲವೇ ಅಂತ ಪ್ರಶ್ನಿಸಿದರೆ the news ಮಿನಿಟ್ಗೆ ಈ ಭಟ್ ಪ್ರತಿಕ್ರಿಯೆ ನೀಡ್ತಾ ಆತಂಕಕಾರಿಯಾಗಿ ಹೇಳಿಕೆಗಳನ್ನು ಕೊಟ್ಟರು. ಬಾಬ್ರಿ ಮಸೀದಿ ಧ್ವಂಸ ಮಾಡಿದ್ದು ತಪ್ಪು ಅಂತ ಸುಪ್ರೀಂ ಕೋರ್ಟ್ ಹೇಳಿರುವುದನ್ನು ನಾನು ಒಪ್ಪೋದಿಲ್ಲ. ತೀರ್ಪಿನಲ್ಲಿ ಉಲ್ಲೇಖಿತವಾದಂತಹ ಅಂತಹ ಭಾಗವನ್ನು ನಾವು ಪ್ರಶ್ನಿಸಿದ್ದೇವೆ. ತೀರ್ಪಿನಲ್ಲಿ ಹೇಳಿರುವ ಎಲ್ಲವನ್ನೂ ನಾವು ಸ್ವೀಕರಿಸಲು ಸಾಧ್ಯ ಇಲ್ಲ. ಇದು ಮಸೀದಿಯಲ್ಲ, ಕೇವಲ ಒಂದು ಕಟ್ಟಡ. ನಾವು ಐತಿಹಾಸಿಕ ಘಟನೆಯನ್ನು ಪ್ರಹಸನದಲ್ಲಿ ಚಿತ್ರಿಸಿದ್ದೇವೆ. ನಾವು ಜಲಿಯನ್ ವಾಲಾಬಾಗನ್ನು ಸಹ ಚಿತ್ರಿಸಿದ್ದೇವೆ. ಯಾರಾದರೂ ಅದನ್ನು ಎತ್ತಿ ತೋರಿಸಿದ್ದರೆ? ಇಂತಹ ನೂರಾರು ನಿದರ್ಶನಗಳಿವೆ. ನಮ್ಮ ದೇಶದಲ್ಲಿ ನಡೆದಂತಹ ಅನ್ಯಾಯಗಳನ್ನು ನಾವು ತೋರಿಸಬೇಕಾಗಿದೆ ಅಂತ ತಮ್ಮ ಶಾಲೆಯಲ್ಲಾದಂತಹ ದುಷ್ಕೃತ್ಯವನ್ನು ಸಮರ್ಥಿಸಿಕೊಂಡರು. ಬಾಬರನ ಮಕ್ಕಳು ಯಾರು? ನಾವು ಮುಸ್ಲಿಮರನ್ನು ವಿರೋಧಿಸೋದಿಲ್ಲ, ನಾವು ಭಯೋತ್ಪಾದಕರನ್ನು ವಿರೋಧಿಸ್ತೇವೆ ಅನ್ನುವ ಭಟ್ ದಿನ ಬೆಳಗಾದರೆ ಈ ನೆಲದಲ್ಲಿರುವಂತಹ ಮುಸ್ಲಿಮರ ವಿರುದ್ಧ ದ್ವೇಷ ಉಗುಳುವುದನ್ನು ಮಾತ್ರ ಬಿಡೋದಿಲ್ಲ. ಮತ್ತೊಂದು ಪ್ರಕರಣವನ್ನು ನೋಡಿ, ರಾಷ್ಟ್ರಧ್ವಜದ ಮೇಲೆ ಯಾವ ರೀತಿಯ ಅಸಹನೆ ವ್ಯಕ್ತಪಡಿಸಿದ್ರು ಅಂತ. ಕೆಂಪು ಕೋಟೆ ಮೇಲೆ ರಾಷ್ಟ್ರಧ್ವಜದ ಬದಲು ಕೇಸರಿ ಧ್ವಜವನ್ನು ಆರಿಸುವ ಕಾಲ ಬರುತ್ತೆ ಅಂತ BJPಯ ಅಧಿಕಾರಾವಧಿಯಲ್ಲಿ ಸಚಿವರಾಗಿದ್ದಂತಹ KS Eshwarappa ಹೇಳಿಕೆ ನೀಡಿದರು. ಇದನ್ನು ಕಲ್ಲಡ್ಕ ಪ್ರಭಾಕರ ಭಟ್ ಸಮರ್ಥನೆಯನ್ನು ಮಾಡಿದ್ರು. 2022ರ ಮಾರ್ಚ್ 19ರಂದು ನಡೆದಂತಹ ರ್ಯಾಲಿಯಲ್ಲಿ ಮಾತಾಡಿದಂತಹ ಕಲ್ಲಡ್ಕ ಪ್ರಭಾಕರ ಭಟ್, ಬರುವ ದಿನಗಳಲ್ಲಿ ತ್ರಿವರ್ಣ ಧ್ವಜಗಳನ್ನು ಬದಲಿಸುವವರೆಗೂ ನಾವು ಇದನ್ನು ಗೌರವಿಸಬೇಕು ಅಂತ ಹೇಳ್ತಾರೆ.
ಆ ಧ್ವಜಕ್ಕೆ ಗೌರವ ಕೊಡೋಣ, ಅದು ಇವತ್ತು ರಾಷ್ಟ್ರ ಧ್ವಜ ಅಂತ ಇದೆ, ಅದಕ್ಕೆ ಗೌರವ ಕೊಡೋಣ, ಅದರ ಪ್ರಶ್ನೆ ಇಲ್ಲ. ಮೊನ್ನೆ ಬಾರಿ ಗಲಾಟೆ ಆಯಿತು ಕೇಸರಿ ಹಾಗೆ ಅಂತ, ಯಾರಿಗೊತ್ತು ಒಂದಲ್ಲ ಒಂದು ದಿವಸ ಕೇಸರಿ ಧ್ವಜ ನಮ್ಮ ರಾಷ್ಟ್ರ ಧ್ವಜ ಆಗಬಹುದು. ಯಾಕೆಂತ ಸ್ಪಷ್ಟೀಕರಣ ಕೊಡ್ತೇನೆ. ಈ ಮೂರು ಬಣ್ಣದ ಧ್ವಜ ಯಾರು ನಿರ್ಮಾಣ ಮಾಡಿದ್ದು? ಈ ಧ್ವಜ ಬರೋದನ್ನು ಮೊದಲು ಈ ದೇಶದಲ್ಲಿ ಯಾವ ಧ್ವಜ ಇತ್ತು? ಬ್ರಿಟಿಷರ ಧ್ವಜ ಇತ್ತು ಇಲ್ಲಿ. ಬ್ರಿಟಿಷರು ಬರೋದಕ್ಕಿಂತ ಮೊದಲು ಯಾರ ಧ್ವಜ ಇತ್ತು? ಹಸಿರು ನಕ್ಷತ್ರ ಚಂದ್ರನ ಧ್ವಜ ಇತ್ತು. ಅಕಸ್ಮಾತ್ ಯಾರೋ ಒಬ್ಬ ಮೂರನೇ ಎರಡು ಬಹುಮತ ಪಡೆದ ರಾಜ್ಯಸಭೆಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಇದ್ದಾಗ ಅವರು ಬದಲು ಮಾಡ್ಬೋದು, ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಏನಿಲ್ಲ. ಅದಕ್ಕೋಸ್ಕರ ಗೊತ್ತಿಲ್ಲ ನಮಗೆ. ಹೀಗೆ ಮುಂದುವರೆದರೆ ಹಿಂದೂ ಸಮಾಜ ಒಂದಾದರೆ ಶಿವಾನಂದರು ಹೇಳಿದ್ರು, ಅದಕ್ಕೋಸ್ಕರ ನಾವು ಕೊರಗಕ್ಕೆ.
ಈ ಹಿಂದೆ ಕೇಸರಿ ಧ್ವಜವನ್ನು ರಾಷ್ಟ್ರಧ್ವಜವನ್ನಾಗಿ ಮಾಡುವ ಬಗ್ಗೆ ಸಮಸ್ಯೆಗಳಿದ್ವು. ಆದರೆ ಯಾರಿಗೆ ಗೊತ್ತು, ಒಂದಿನ ಕೇಸರಿ ಧ್ವಜವೂ ಕೂಡ ನಮ್ಮ ರಾಷ್ಟ್ರಧ್ವಜ ಆಗ್ಬೋದು. ತ್ರಿವರ್ಣ ಧ್ವಜಕ್ಕೂ ಮೊದಲು ನಮ್ಮಲ್ಲಿ ಬ್ರಿಟಿಷ್ ಧ್ವಜ ಇತ್ತು, ಚಂದ್ರನ ಚಿಹ್ನೆಯ ಹಸಿರು ಧ್ವಜ ಇತ್ತು. ಹಿಂದೂ ಸಮಾಜವು ಒಟ್ಟಿಗೆ ಬಂದರೆ ರಾಷ್ಟ್ರಧ್ವಜವನ್ನು ಬದಲಿಸಬಹುದು ಅಂತ ಪ್ರಭಾಕರ ಭಟ್ಟರು ಹೇಳಿಕೆಯನ್ನು ನೀಡಿದರು. 2022ರವರೆಗೂ RSS ಕಚೇರಿಯಲ್ಲಿ ರಾಷ್ಟ್ರಧ್ವಜವನ್ನು ಆರಿಸೇ ಇರಲಿಲ್ಲ. ರಾಷ್ಟ್ರಧ್ವಜಕ್ಕೆ ಗೌರವ ಕೊಡದ ಇವರು ದೇಶಭಕ್ತಿಯ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾರೆ ಎಂಬುದು ಹಳೆಯ ಚರ್ಚೆ ಬಿಡಿ. ಇದೇ ವರ್ಷದ ಸೆಪ್ಟೆಂಬರ್ 6ರಂದು ಆಗಿರುವಂತಹ ವರದಿಯ ಪ್ರಕಾರ ಹಿಂದೂ ಜನಸಂಖ್ಯೆ ಹೆಚ್ಚಾಗದಿದ್ದರೆ ಭಾರತವು ಪಾಕಿಸ್ತಾನದಂತೆಯೇ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ ಅಂತ ಈ ಪ್ರಭಾಕರ ಭಟ್ ಹೇಳಿಕೆ ಕೊಟ್ಟಿದ್ದರು. ದಾವಣಗೆರೆಯಲ್ಲಿ ಸುದ್ದಿಗಾರರ ಜೊತೆ ಮಾತಾಡಿದಂತಹ ಈ ಭಟ್, ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಹಿಂದೂ ಸಂಸ್ಕೃತಿಯನ್ನು ದುರ್ಬಲಗೊಳಿಸುವ ಗುರಿಯನ್ನು ಹೊಂದಿರುವಂತಹ ಪ್ರಯತ್ನಗಳಾಗ್ತಾ ಇವೆ ಅಂತ ಹೇಳಿ BJPಯೇತರ ಸರ್ಕಾರಗಳ ವಿರುದ್ಧ ಕಿಡಿಯನ್ನು ಕಾರಿದರು. RSS ಪಕ್ಷಾತೀತ ಸಂಘಟನೆ ಎನ್ನುವ ಅದರ ನಾಯಕರು BJPಯೇತರ ಸರ್ಕಾರಗಳ ವಿರುದ್ಧ ವಿಷ ಕಾರುವುದನ್ನು ಮಾತ್ರ ನಿಲ್ಲಿಸೋದಿಲ್ಲ. ಇನ್ನೊಂದು ಪ್ರಕರಣ ಇದೆ, ಬಹಳ ಮುಖ್ಯವಾದದ್ದು. ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಇಲ್ಲ ಅಂತ ಹೇಳಿದ್ದು. 2023ರ ಡಿಸೆಂಬರ್ 24ರಂದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಹನುಮ ಜಯಂತಿಯ ಅಂಗವಾಗಿ ಹಿಂದೂ ಜಾಗರಣ ವೇದಿಕೆಯು ಸಂಕೀರ್ತನಾ ಯಾತ್ರೆಯನ್ನು ಆಯೋಜಿಸಿತ್ತು. ಅಲ್ಲಿ ಮಾತಾಡಿದಂತಹ ಕಲ್ಲಡ್ಕ ಪ್ರಭಾಕರ ಭಟ್, ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡಂದಿರಿರಲಿಲ್ಲ, ಮೋದಿ ಸರ್ಕಾರ ಪರ್ಮನೆಂಟ್ ಗಂಡಂದಿರನ್ನು ಕೊಟ್ಟಿತ್ತು ಅಂತ ಹೇಳಿಕೆಯನ್ನು ನೀಡಿದರು.
ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಹಾಗಾದ್ರೆ ತಲಾಕ್ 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 ಹೇಳಿದ್ರಪ್ಪ, ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೆ ಒಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ. ನಿಮಗೆ ಒಂದು ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಮೋದಿ ಸರ್ಕಾರ, ನೆನಪಿಟ್ಕೊಂಡು.
ಇಂತಹ ಅಸಹ್ಯಕರ ಹೇಳಿಕೆ ವಿರುದ್ಧ ಜನರು ಸಾಕಷ್ಟು ಟೀಕೆಯನ್ನು ವ್ಯಕ್ತಪಡಿಸಿದ್ರು. ಹೋರಾಟಗಾರ್ತಿ ನಜ್ಮಾ ನಜೀರ್ ಅವರು ದೂರು ದಾಖಲಿಸಿದ ಬಳಿಕವಷ್ಟೇ FIR ದಾಖಲಾಗಿತ್ತು. ಅದೇ ವೇದಿಕೆಯಲ್ಲಿ ಮುಂದುವರೆದು ಮಾತಾಡ್ತಾರೆ, ದೇಶವನ್ನು ಹಿಂದೂಗಳಿಂದ ಮಾತ್ರ ರಕ್ಷಿಸಬಹುದು, ಮುಸ್ಲಿಮರಿಗೆ ಹಲವು ದೇಶಗಳಿವೆ, ಆದರೆ ಹಿಂದೂಗಳಿಗೆ ಒಂದೇ ದೇಶವಿದೆ, ನಾವು ಅದಕ್ಕಾಗಿ ಹೋರಾಡಬೇಕಾಗಿದೆ. ಹಿಂದೂಗಳು ಕಡಿಮೆಯಾಗಿದ್ದರೆ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಮತ್ತೊಂದು ಗಂಭೀರ ಆರೋಪವನ್ನು ಮಾಡಿದರು. ಶ್ರೀರಂಗಪಟ್ಟಣ ಪೊಲೀಸರು IPC section 354, 294, 509, 506, 153A, 295, 295A, 298 ಈ ಸೆಕ್ಷನ್ಗಳ ಅಡಿಯಲ್ಲಿ FIR ಅನ್ನು ಮಾಡಿದ್ರು. ಸರ್ಕಾರಕ್ಕೇನಾದರೂ ಇಚ್ಛಾಶಕ್ತಿ ಇದ್ದಿದ್ದರೆ ಆಗಲೇ ಈ ಭಟ್ಟರನ್ನು ಹಿಡಿದು ಜೈಲಿಗೆ ಹಾಕ್ಬೋದಾಯಿತ್ತು. ಆದರೆ ಅದಾಗಲಿಲ್ಲ ಎಂಬುದು ನಮ್ಮ ಮುಂದಿರುವಂತಹ ಸತ್ಯ. ಏಪ್ರಿಲ್ 29ರಂದು ಕಾಸರಗೋಡು ಜಿಲ್ಲೆಯ ವರ್ಕಾಡಿ ಗ್ರಾಮದ ಶ್ರೀಮಾತಾ ಸೇವಾಶ್ರಮದಲ್ಲಿ ನಡೆದಂತಹ ಸಭೆಯಲ್ಲಿ ಪಹಲ್ಗಾಮ್ ದಾಳಿಯ ಕುರಿತು ಮಾತಾಡ್ತಾ ಕಲ್ಲಡ್ಕ ಪ್ರಭಾಕರ ಭಟ್ ಏನು ಹೇಳಿಕೆ ಕೊಡ್ತಾರೆ ಅಂದರೆ, ಹಿಂದೂಗಳು ಕತ್ತಿ ಮತ್ತು ಚಾಕುಗಳನ್ನು ಹಿಡಿದುಕೊಂಡಿರಬೇಕು ಅಂತ ಪ್ರಚೋದನೆಯನ್ನು ನೀಡ್ತಾರೆ. ಇನ್ನೊಂದು ಕಡೆ ನಡೆದಂತಹ ಬಹಳ ಪ್ರಮುಖವಾದ ಘಟನೆ ಪ್ರತೀಕಾರವನ್ನು ತೀರಿಸ್ಕೊಳ್ಬೇಕು ಅಂತ ಕರೆ ಕೊಟ್ಟಿದ್ದು. ಮಂಗಳೂರಲ್ಲಿ ಕೊಲೆಯಾದಂತಹ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ ಆಡಿದಂತಹ ಮಾತುಗಳು ಕೆಲವು ದಿನಗಳ ಬಳಿಕ ಪ್ರಕರಣ ದಾಖಲಿಸಲು ಕಾರಣ ಆಗಿದ್ದವು. ಕರಾವಳಿಯಲ್ಲಿ ಕೋಮುಗಲಭೆ ಸೃಷ್ಟಿಸುವಂತಹ ಸಂಚನ್ನು ಕಲ್ಲಡ್ಕ ಪ್ರಭಾಕರ ಭಟ್ ಅವರು ರವಾನಿಸಿದರು. ಸುಹಾಸ್ ಶೆಟ್ಟಿ ಅವರ ನೆನಪಿನ ಭಾಗವಾಗಿ ಮೇ 1ರಂದು ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಕವಲಪಡೂರು ಗ್ರಾಮದ ಮಾಧ್ವ ಪ್ಯಾಲೇಸ್ ಕನ್ವೆನ್ಷನ್ ಹಾಲ್ನಲ್ಲಿ ಸಭೆಯನ್ನು ನಡೆಸಲಾಗಿತ್ತು. ಸುಮಾರು 500 ಜನರ ಗುಂಪನ್ನು ಉದ್ದೇಶಿಸಿ ಮಾತಾಡಿದಂತಹ ಕಲ್ಲಡ್ಕ ಅವರು, ಇದು ಭಾವನಾತ್ಮಕ ಸಂತಾಪ ಸಭೆಯಲ್ಲ, ಆದರೆ ಇದು ಸೇಡಿನ ಸಂತಾಪ ಸಭೆಯಾಗಬೇಕು. ನೀವು ಕೇವಲ ಫೋಟೋಗೆ ಹೂಗಳನ್ನು ಅರ್ಪಿಸುವ ಮೂಲಕ ಹೊರನಡೆಯಲು ಸಾಧ್ಯ ಇಲ್ಲ, ಇದು ಇಲ್ಲಿಗೆ ಕೊನೆಗೊಳ್ಳಲು ಸಾಧ್ಯ ಇಲ್ಲ, ಇದು ಸಾವಿರಾರು ವರ್ಷಗಳ ಹೋರಾಟ ಅಂತ ಪ್ರಚೋದನೆಯನ್ನು ನೀಡಿದರು. BNS section 353(2) ಅಡಿಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿದರು. ಇದು ಸಾರ್ವಜನಿಕ ಸುವ್ಯವಸ್ಥೆ ಮತ್ತು ಸಮುದಾಯಗಳ ನಡುವೆ ಶಾಂತಿಯನ್ನು ಭಂಗಗೊಳಿಸುವಂತಹ ಕೃತ್ಯವೆಂದು ಪೊಲೀಸರು ಆರೋಪಿಸಿದರು. ಪ್ರಕರಣ ದಾಖಲಾದ ನಂತರ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಬಂಧನದ ಭಯದಿಂದಾಗಿ ಕರ್ನಾಟಕ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ವಿಚಾರಣೆಯ ಸಮಯದಲ್ಲಿ ನ್ಯಾಯಾಲಯ ಭಟ್ ವಿರುದ್ಧ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳಬಾರದು ಅಂತ ನಿರ್ದೇಶನವನ್ನು ನೀಡಿತು. ನಾನು ಕಾನೂನು ಪಾಲಿಸುವ ನಾಗರಿಕನಾಗಿದ್ದು ತನಿಖಾ ಅಧಿಕಾರಿಗಳೊಂದಿಗೆ ಸಂಪೂರ್ಣವಾಗಿ ಸಹಕರಿಸ್ತೇನೆ ಅಂತ ನ್ಯಾಯಾಲಯಕ್ಕೆ ಈ ಕಲ್ಲಡ್ಕ ಪ್ರಭಾಕರ ಭಟ್ ತಿಳಿಸಿದರು. ಆದರೆ ಹಳೆಯ ಚಾಳಿಯನ್ನು ಮತ್ತೆ ಮುಂದುವರಿಸಿದ್ದಾರೆ. ಹಿಂದಿನ ಪ್ರಕರಣಗಳನ್ನು ಗಂಭೀರವಾಗಿ ನ್ಯಾಯಾಂಗ ಪರಿಗಣಿಸುತ್ತೆ ಎಂಬ ನಿರೀಕ್ಷೆ ಹುಸಿಯಾಗಿದ್ದು, ಬಲವಂತದ ಕ್ರಮ ಬೇಡ ಎಂದು ಸೆಷನ್ಸ್ ಕೋರ್ಟ್ ಏನು ಹೇಳಿದೆ ಅದು ಮತ್ತೆ ಚರ್ಚೆಗೆ ಆಸ್ಪದವನ್ನು ನೀಡಿದೆ.
ನ್ಯಾಯಾಂಗದ ಮೇಲೆ ಆಪಾದಿಸುವುದಕ್ಕಿಂತ ಸರ್ಕಾರದ ಪ್ರತಿನಿಧಿಗಳು ಕೋರ್ಟ್ನಲ್ಲಿ ಹೇಗೆ ವಾದಿಸ್ತಾರೆಂದು ನಾವು ಗಂಭೀರವಾಗಿ ನೋಡಬೇಕು ಅಂತಾರೆ ಮಂಗಳೂರಿನ ವಕೀಲ ಹೋರಾಟಗಾರ ದಿನೇಶ್ ಹೆಗ್ಡೆ ಉಳೆಪಾಡಿ. ಈ ದಿನ ಜೊತೆಗೆ ಮಾತಾಡಿರುವವರು ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
Congress ನ ಒಳಗಿರುವಂತಹ ಲೀಗಲ್ ಫೀಲ್ಡ್ ಅವರು ಇದನ್ನು ಕೆಲಸ ಮಾಡಲ್ಲ.
ಹ್ಮ್
ಇಲ್ಲ, ಈ ಕೆಲಸಗಳನ್ನ ಯಾರು ಮಾಡಬೇಕು? Congress ನಲ್ಲಿ ಒಂದು ಹ್ಯೂಮನ್ ರೈಟ್ಸ್ ಲೀಗಲ್ ಸೆಲ್ ಇದೆ.
ಎಸ್, ಹೌದು ಸರ್.
ಅವರು ಯಾಕೆ ಮಾಡಲ್ಲ? ಪ್ರಭಾಕರ್ ಭಟ್ರ ಬಗ್ಗೆ ಹೇಳುವ ಮೊದಲು ನೀವು ಪ್ರಭಾಕರ್ ಭಟ್ರು ಯಾಕೆ ಬೆಳೆದ್ರು ಅನ್ನೋದು ಕೂಡ ಆ ಅವಲೋಕನ ಮಾಡಬೇಕು.
Yes sir.
ಈಗ ಒಬ್ಬ ಬೆಳೆಯಬೇಕಾದ್ರೆ ನೀವು ಒಬ್ಬನ ಮನೆಗೆ ಕಲ್ಲು ಬಿಸಾಡ್ತೀರಿ ಯಾಕೆ? ಆ ಮನೆಯಲ್ಲಿ ಕೇಳುವವರಿಲ್ಲ ಅಂತ. ಕೇಳುವವರಿದ್ರೆ ಕಲ್ಲು ಬಿಸಾಡ್ತಾನ?
ಇಲ್ಲ.
ಇದು Congress ಪರಿಸ್ಥಿತಿ ಆಯ್ತಾ. ಇದನ್ನು ಮುಸ್ಲಿಮರು ಪ್ರತಿಭಟಿಸಬೇಕಂತ ಬಂದಾಗ ಮುಸ್ಲಿಮರಿಗೆ ಅವರದೇ ಆದ ನಾಯಕತ್ವದಲ್ಲಿ ಈಗ ನನ್ನನ್ನು ಕೆಲವು ಸಲ ಕೇಳ್ತಾರೆ, ನಾನು ಮಾಡ್ಲಿಕ್ಕೆ ರೆಡಿ ಇರ್ತೇನೆ, ಆದ್ರೆ ಅಲ್ಲಿ ಹಿಂದೂ ಮುಸ್ಲಿಂ ಇಂಥದ್ದೆಲ್ಲ ವಿಚಾರಗಳಿರ್ತದೆ. ಈಗ ಇದನ್ನು ವಿರೋಧಿಸ್ಲಿಕ್ಕೆ ಇರುವಂತದ್ದೇನು ನಮ್ಮ ಭಾವನೆಗೆ ಪೆಟ್ಟಾಗಿದೆ ಅಂತ ಹೇಳುವಂಥದ್ದು ಯಾರು? ಮುಸ್ಲಿಮರು ಹೇಳಬೇಕು. ಆದ್ರೆ ಮುಸ್ಲಿಮರು ಕೆಲವು ಸಂದರ್ಭದಲ್ಲಿ ಪ್ರತಿಭಟಿಸಿದ್ದಾರೆ ಕೂಡ. ಆದ್ರೆ ಪ್ರತಿಭಟನೆಯನ್ನ ಕಾನೂನಾತ್ಮಕವಾಗಿ ಲಾಜಿಕಲ್ ಆಗಿ ಕೊಂಡೋಗಿದ್ದಾರೆ. Congress ನಲ್ಲಿ ಕೂಡ ಒಂದು ಚಿಂತನೆಗಳು ಅವಲೋಕನಗಳಾಗಿರ್ತದೆ. ಯಾವ ಜಾತಿ ಹೇಳಿದ್ದಾರೆ ಅಲ್ಲೂ ಕೂಡ ಅವಲೋಕನ ಇದೆ. ಯಾಕಂದ್ರೆ ಮುಸ್ಲಿಂ ಮಹಿಳೆಯರು ಮುಂದೆ ಬರ್ಬೇಕು. ನಿನ್ನೆ ಕೇಸ್ ಹಾಕಿದ್ಯಾರು? ಹಿಂದೂ.
ಹಿಂದೂ.
ಮುಸ್ಲಿಮರು ಹಾಕಿಲ್ಲ. ಈಗ ಇತ್ತೀಚಿನ ನೀವೆಲ್ಲ ಹೇಳಿಕೆಗಳನ್ನು ಪ್ರಭಾಕರ್ ಭಟ್ಟದ್ದು ನೋಡಿದ್ರೆ ಅವ್ರು ನೇರ ಗಂಡಸರ ಬಗ್ಗೆ ಮಾತಾಡ್ತಿಲ್ಲ, ಬಲಿಪಶು ಹೆಣ್ಮಕ್ಕಳ ಬಗ್ಗೆ ಹೇಳ್ತಾರೆ. Congress ನವರು ಕೂಡ ನಮ್ಗೆ ಏನು ಮಾಡಲ್ಲ ಅನ್ನೋದು ಧೈರ್ಯ ಇದೆಲ್ಲ. ನಾನು ಮುಸ್ಲಿಮರಿಗೆ ಟಾರ್ಗೆಟ್ ಮಾಡಿದ್ರೆ ಹಿಂದೂಗಳಲ್ಲಿ ಹೀರೋ ಆಗ್ತಾರೆ. ಮುಸ್ಲಿಮರ ಬಗ್ಗೆ ಹೇಳಿದ್ರೇನೆ ಪ್ರಭಾಕರ್ ಭಟ್ ಹೀರೋ, ಇಲ್ಲಾಂದ್ರೆ ಪ್ರಭಾಕರ್ ಭಟ್ ಜೀರೋ. ಅದಕ್ಕಾಗಿ ಪ್ರಭಾಕರ್ ಭಟ್ ಅದು ಪದೇ ಪದೇ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದ್ರೆ ತನಗೇನು ಕಾನೂನಾತ್ಮಕವಾದ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು, ಕ್ರಮ ಕೈಗೊಳ್ಳುವುದಿಲ್ಲ, ಲಾಜಿಕಲ್ ಕೊಂಡೋಗುವುದಿಲ್ಲ ಅಂತ ಆ ಧೈರ್ಯ ಇದೆಲ್ಲ.
ಆ ಹಿನ್ನೆಲೆಯಲ್ಲಿ ಅವರು ಮಾತಾಡ್ತಾರೆ ಹೊರತು ಕಾನೂನಿನ ಒಂದು ಭಯ ಹುಟ್ಟಿಸಿದ್ರೆ ಖಂಡಿತ ಇಲ್ಲ. ಮತ್ತೆ ಸರ್ಕಾರ ಕೂಡ ಏನ್ ಮಾಡ್ತಾ ಇದೆ, ಸರ್ಕಾರಕ್ಕೆ ಬೇಕಾದಷ್ಟು ವ್ಯವಸ್ಥೆ ಇದೆ. ಅವರು ಹೈಕೋರ್ಟ್ ಅಲ್ಲಿ ಲೀಗಲ್ ವಿಂಗ್ ಇದ್ದಾರೆ, ಯಾರನ್ನು ನೇಮಕ ಮಾಡಿದ್ರೆ ಅದನ್ನು ಕೂಡ ಅವರು ಪುನರ್ ಪರಿಶೀಲಿಸಬೇಕು, ಅವಲೋಕಿಸಬೇಕು.
ಇದಿಷ್ಟು ದಿನೇಶ್ ಹೆಗ್ಡೆ ಅವರ ಮಾತುಗಳು. ಸೈದ್ಧಾಂತಿಕವಾಗಿ RSS ಪರಿವಾರವನ್ನು ಎದುರಿಸುವಲ್ಲಿ Congress ತೋರಿರುವಂತಹ ಅಂಜುಬುರುಕತನ ಮತ್ತು ಅಹಿಂದ ರಾಜಕಾರಣವನ್ನು ಸಶಕ್ತವಾಗಿ ಕಟ್ಟುವಲ್ಲಿ ತೋರಿಸ್ತಿರುವಂತಹ ನಿರಾಸಕ್ತಿ ಕಲ್ಲಡ್ಕ ಪ್ರಭಾಕರ ಭಟ್ರಂತಹ ಕೋಮುದ್ವೇಷ ಭಾಷಣಕಾರರಿಗೆ ಭರಪೂರ ಅವಕಾಶವನ್ನು ಒದಗಿಸಿದೆ ಅನ್ನೋದಂತೂ ಸತ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.